ದೆಹಲಿಗೆ ಹೋಗಿ ಪರಿಷತ್ ಅಭ್ಯರ್ಥಿಗಳ ಪಟ್ಟಿಯನ್ನು ನಾವು ಕೊಟ್ಟು ಬಂದಿದ್ದೇವೆ. 300 ಆಕಾಂಕ್ಷಿಗಳಲ್ಲಿ 65 ಮಂದಿಯ ಲಿಸ್ಟನ್ನು ನಾವು ಈಗಾಗಲೇ ಕೊಟ್ಟಿದ್ದೇವೆ ಅಂತ ಬೆಂಗಳೂರಿನಲ್ಲಿ ಮಾಜಿ ಡಿಸಿಎಂ, ಬೆಂಗಳೂರಿನಲ್ಲಿ ಡಿಸಿಎಂ ಆಗಿರುವಂತಹ DK Shivakumar ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ MLC ticket ಅವರಿಗೆ ಫಿಕ್ಸ್ ಅಂತಲೂ ಕೂಡ ಹೇಳಲಾಗ್ತಾ ಇದೆ. ಈಗ ಅದರ ಬಗ್ಗೆ ಕೂಡ ಬೆಂಗಳೂರಿನಲ್ಲಿ ಡಿಸಿಎಂ DK Shivakumar ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ದೆಹಲಿಗೆ ಹೋಗಿ ಅಲ್ಲಿ ಪರಿಷತ್ ಅಭ್ಯರ್ಥಿಯ ಪಟ್ಟಿಯನ್ನು ಕೊಟ್ಟು ಬಂದಿದ್ದೇವೆ. ಸೊ 300 ಆಕಾಂಕ್ಷಿಗಳಲ್ಲಿ 65 ಮಂದಿಯ ಲಿಸ್ಟನ್ನು ನಾವು ಕೊಟ್ಟಿದ್ದೇವೆ. ಒಟ್ಟು 300 ಜನ ಆಕಾಂಕ್ಷಿಗಳಿದ್ರು, ಅದರಲ್ಲಿ 65 ಮಂದಿಯನ್ನು ನಾವು ಫೈನಲ್ ಮಾಡಿದ್ದೇವೆ ಅಂತೇಳಿ. So doctor Yathindra Siddaramaiah MLC ticket ಅವರಿಗೆ ಫಿಕ್ಸ್ ಅನ್ನೋದು ಗೊತ್ತಿತ್ತು, ಬಟ್ ಅದರ ಬಗ್ಗೆಯೂ ಕೂಡ DKಶಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಅವರಿಗೆ ಫಿಕ್ಸ್ ಆಗತ್ತೆ ಅಂತೇಳಿ. ಸೊ ಬೆಂಗಳೂರಿನಲ್ಲಿ DCM DK Shivakumar ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಸೊ ದೆಹಲಿಗೆ ಹೋಗಿದ್ರು ಇಬ್ಬರು ನಾಯಕರು. ಸೊ ಅಲ್ಲಿ ಬಹುಶಃ ಫೈನಲ್ ಆಗತ್ತೆ ಅಂತ ಇತ್ತು, ಬಟ್ ಅಲ್ಲಿ ಲಿಸ್ಟನ್ನು ಕೊಟ್ಟು ಬಂದಿದ್ದಾರೆ, ಇನ್ನೂ ಕೂಡ ಫೈನಲ್ ಆಗಿಲ್ಲ. ಬಹುಶಃ ಸಂಡೇ ಆಗ್ಬೋದು. ಇವತ್ತು ಶುಕ್ರವಾರ, ನಾಳೆ ಬಿಟ್ಟು ನಾಡಿದ್ದು. ಇನ್ನು ಅಸೆಂಬ್ಲಿ ಟಿಕೆಟ್ ತ್ಯಾಗಗೈದವರು ಆಗಿರ್ಬೋದು ಹಿರಿಯರು, ಆಮೇಲೆ ಸೋತವರು ಕೂಡ ಇದ್ದಾರೆ. ಬೋಸರಾಜ್ ವಿಚಾರ ಹೈಕಮಾಂಡ್ ತೀರ್ಮಾನಕ್ಕೆ ಬಿಟ್ಟಿರುವಂಥ ವಿಚಾರ ಅಂತ ಹೇಳಿದರು. ಅಂದರೆ ಪ್ರಶ್ನೆ ಮಾಡುವಂಥ ಸಂದರ್ಭದಲ್ಲಿ ಯಾರಿಗೆಲ್ಲ ಅವಕಾಶ ಇರುತ್ತೆ ಈ ಬಾರಿ ಅಂತ ಹೇಳಿದಾಗ ಅದೆಲ್ಲವೂ ಕೂಡ ಹೈಕಮಾಂಡ್ಗೆ ಬಿಟ್ಟಿರುವಂಥ ವಿಚಾರ ಅಂತೇಳಿ. ಸೊ ಭಾನುವಾರ ಸಂಜೆ ಕಾಂಗ್ರೆಸ್ ಶಾಸಕಾಂಗ ಪಕ್ಷ ಸಭೆ ಕೂಡ ನಡೆಯುತ್ತೆ. ಸ್ಥಳೀಯ ಸಂಸ್ಥೆಗಳ ಚುನಾವಣೆಯವರೆಗೆ ಕೆಪಿಸಿಸಿ ಅಧ್ಯಕ್ಷರಿಗೆ ಅಲ್ಲಿ ಬದಲಾವಣೆ ಇರೋದಿಲ್ಲ ಅಂತಲೂ ಕೂಡ ಹೇಳಿದ್ದಾರೆ. ಸೊ ಒಂದು ವೇಳೆ ಈ ಲೋಕಸಭಾ ಚುನಾವಣೆ ಆದ ನಂತರ ಏನೋ ಪುನರ್ರಚನೆ ಆಗತ್ತೆ, ಸರ್ಜರಿ ನಡೆಯುತ್ತೆ ಸಚಿವ ಸಂಪುಟದಲ್ಲಿ, ಅದೆಲ್ಲವೂ ಕೂಡ ಗೊಂದಲ ಇದೆ. ಸದ್ಯಕ್ಕೆ ಇವರು ಹೇಳಿದರು ಅದೆಲ್ಲ ಏನೂ ಇಲ್ಲ ಅಂತೇಳಿ. ಬಟ್ ಇಲ್ಲಿ ಪರಿಷತ್ ಅಭ್ಯರ್ಥಿಗಳ ಪಟ್ಟಿಯ ವಿಚಾರವಾಗಿ ಮಾತನಾಡಿದರು. 300 ಜನ ಆಕಾಂಕ್ಷಿಗಳಿದ್ರು, ಬಟ್ ನಾವು ಫೈನಲ್ ಮಾಡಿ 65 ಮಂದಿಯ ಲಿಸ್ಟನ್ನು ಕೊಟ್ಟು ಬಂದಿದ್ದೇವೆ. ಬಟ್ ಫೈನಲ್ ಮಾಡೋದು ಬಿಡೋದು ಹೈಕಮಾಂಡ್ಗೆ ಬಿಟ್ಟಿರುವಂಥ ವಿಚಾರ ಅಂತ DK Shivakumar ಬೆಂಗಳೂರಿನಲ್ಲಿ ಹೇಳಿದರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.